ಸರಿಯಾದ ವಿಡಿಯೋಗೆ ಬಂದಿದ್ದೀರಾ, ಬನ್ನಿ. ಇದು ಯಾವುದೇ ರೀತಿ ಸ್ಕ್ರಿಪ್ಟ್ ವಿಡಿಯೋ ಅಲ್ಲ. ಆದರೆ ನಾನು ನಿಮಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ನೀವು ಈ ರೀತಿ ಮಾಡಿದರೆ ಫ್ಯಾಟ್ ಕರಗುತ್ತೆ, ನೀವು ಈ ರೀತಿ ವೇಟ್ಸ್ ವರ್ಕೌಟ್ ಮಾಡಬೇಕು, ನೀವು ಈ ರೀತಿ ಕಾರ್ಡಿಯೋ ಮಾಡ್ಬೇಕಂತ ನಾನು ಹೇಳ್ತಾ ಇಲ್ಲ. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಫ್ಯಾಟ್ ಯಾಕೆ ಕರಗ್ತಾ ಇಲ್ಲ ಅಂತ, ನಾವು ಮಾಡ್ತಾ ಇರೋ ತಪ್ಪೇನು. ಯಾಕಂದ್ರೆ ನಾನು ಅದೇ ತಪ್ಪು ಮಾಡಿದ್ದೆ. ಇವಾಗ ನನಗೂ ಕೂಡ ರಿಯಲೈಸ್ ಆಯಿತು ಏನು ತಪ್ಪಂತ. ಸೊ ಅದನ್ನ ನಾನು ಹೇಳ್ತಾ ಇದ್ದೀನಿ. ಫ್ಯಾಟ್ ಕರಗಿಸೋ ವಿಡಿಯೋ ಸಾವಿರಾರು ಸಿಗ್ಬೋದು, ಆದರೆ ಯಾಕೆ ಕರಗ್ತಿಲ್ಲ ಅಂತ ಹೇಳೋ ವಿಡಿಯೋ ನಮಗೆ ಸಿಕ್ತಪ್ಪ ಅಂದರೆ ನೀವು ಕರೆಕ್ಟಾಗಿ ಮಾಡ್ಕೊತ ಹೋಗ್ಬೋದು. ಇವತ್ತಿನ ನನ್ನ ವಿಡಿಯೋ ನೋಡ್ರಿ. ನಾನು ವಿಡಿಯೋ ಅಪ್ಡೇಟೇ ಮಾಡೋದಿಲ್ಲ ಯೂಟ್ಯೂಬಲ್ಲಿ ಜಾಸ್ತಿ. ಆ, ಇವತ್ತು ವಿಡಿಯೋ ಹಾಕ್ತಾ ಇದ್ದೀನಿ. ನಾನು ಏನು ಹೇಳ್ತೀನಿ ಅದನ್ನು ತಿಳ್ಕೊಂಡು ನಾನು ನೆಕ್ಸ್ಟ್ ವೀಡಿಯೋಗಳನ್ನ ಹಾಕ್ತಾ ಇರ್ತೀನಿ. ಅದನ್ನು ಸರಿಯಾಗಿ ಫಾಲೋ ಮಾಡ್ಕೊತ ಹೋಗ್ರಿ, ಫ್ಯಾಟ್ ಆರಾಮಾಗಿ ಕರಗುತ್ತೆ. ಅದು ಫ್ಯಾಟ್ ಅಷ್ಟೇ, ಅದು ಆರಾಮಾಗಿ ಕರಗಿಸ್ಬೋದು. ಆದರೆ ನಾವು ಸ್ವಲ್ಪ ಡಿಸ್ಟ್ರ್ಯಾಕ್ಷನ್ನಲ್ಲಿ ಒಳಗಾಗಿದ್ದೀವಿ. ಆ ಡಿಸ್ಟ್ರ್ಯಾಕ್ಷನಿಂದ ನಾವು ದೂರ ಆದಾಗ ಮಾತ್ರ ಫ್ಯಾಟ್ ಕರಗೋಕೆ ಸಾಧ್ಯ. ನೀವು ಅನ್ಕೊಂತೀರ, ಇವತ್ತಿಂದ ತಿಂದ್ಬಿಡ್ತೀನಿ, ನಾಳೆಯಿಂದ ಡಯಟ್ ಮಾಡ್ತೀನಿ, ಏ ನೆಕ್ಸ್ಟ್ ಮಂತಿಂದ ಮಾಡ್ತೀನಿ, ನೆಕ್ಸ್ಟ್ ಇಯರಿಂದ ಮಾಡ್ತೀನಿ. ಎರಡು ಸಾವಿರದ ಹದಿನಾರರಿಂದ ನಾನು ಅನ್ಕಂತ ಬರ್ತಿದ್ದೀರ, ಅಲ್ಲೇ ಎರಡು ಸಾವಿರದ ಇಪ್ಪತ್ತಾರು ಆಗಿರ್ಬೇಕು ಅಲ್ವಾ? ಯಾಕೆ ಕರಗ್ತಾ ಇಲ್ಲ ಅಂದರೆ ನಾವು ಡಿಸ್ಟ್ರಾಕ್ಷನಲ್ಲಿದ್ದೀವಿ, ಡೋಪಮೈನಿಗೆ ಅಡಿಕ್ಟ್ ಆಗಿದ್ದೀವಿ. ಅದರಿಂದ ನಾವು ದೂರ ಆಗ್ಬೇಕು ಫಸ್ಟ್. ಇದನ್ನು ತುಂಬ ಜನ ಹೇಳೋದಿಲ್ಲ, ನಾನು ಹೇಳ್ತಾ ಇದ್ದೀನಿ. ಏನು ಗೊತ್ತಾ, ನಂದು ಯೂಟ್ಯೂಬ್ ದೊಡ್ಡ ಯೂಟ್ಯೂಬ್ ಚಾನಲ್ ಅಲ್ಲ, ಬಟ್ ನನ್ನ ಮಾತುಗಳನ್ನ ನೀವು ಪಾಲನೆ ಮಾಡಿದರೆ ತುಂಬ ಬದಲಾವಣೆ ಆಗುತ್ತೆ. ಇದು ಅಂತಿಂಥ ವಿಡಿಯೋ ಅಲ್ಲ. ಯಾಕೆ ಗೊತ್ತಾ, ನಾವು ಬೆಳಗ್ಗೆ ಎದ್ದ ತಕ್ಷಣ ನಾವು ವರ್ಕೌಟಿಗೆ ಹೋಗಬೇಕು ಅಂತಂದು ಒಂದು ವರ್ಷದ ಜಿಮ್ ಫೀಸ್ನ ಕಟ್ಬಿಡ್ತಾರೆ ಕೆಲವರು. ತ್ರೀ ಮಂತ್ಸಿಂದ ಆಗಿರ್ಬೋದು, ಒನ್ ಇಯರ್ದು ಕಂಟಿನ್ಯೂ ಮಾಡ್ತೀನಪ್ಪ ಅಂತ. ಬಟ್ ಒಂದು ದಿನ ಹೋಗ್ತಾರೆ, ಎರಡು ದಿನ ಹೋಗ್ತಾರೆ, ಆಮೇಲೆ ಜಿಮ್ ಮಾಡೋಕ್ಕೆ ಹೋಗಲ್ಲ. ಆದರೆ ಅದು ನಿಮ್ಮ ತಪ್ಪು ಅಂತ ಹೇಳ್ತಾ ಇಲ್ಲ ನಾನು, ಅದು ಹ್ಯೂಮನ್ ನೇಚರೇ ಹಾಗೆ. ಯಾಕಂದರೆ ನಾವು ಡೋಪಮೈನಿಗೆ ಅಡಿಕ್ಟ್ ಆಗಿದ್ದೀವಿ. ಇದೇ ಅಂತ ಡೋಪಮೈನ್ ಅಡಿಕ್ಷನ್ ಏನು ಹೇಳ್ತಾ ಇದ್ದಾನೆ ಈ ವ್ಯಕ್ತಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ಡಿಸ್ಟ್ರಾಕ್ಷನ್ಸ್ ಅಂದರೆ ನಾವು ಫೋನಿಗೆ ಅಡಿಕ್ಟ್ ಆಗಿದ್ದೀವಿ. ಬೆಳಗ್ಗೆ ಎದ್ದ ತಕ್ಷಣ ಫೋನ್ ನೋಡ್ತೀವಿ, ಇನ್ಸ್ಟಾಗ್ರಾಮ್ ರೀಲ್ಸ್ನ ಚೆಕ್ ಮಾಡ್ತೀವಿ. ಅವಾಗ ಸ್ಕ್ರೋಲ್ ಮಾಡ್ಕೊತ ಮಾಡ್ಕೊತ ಟೈಮ್ ಆಗಿಬಿಡುತ್ತೆ. ಆಮೇಲೆ ಯಾರಿಗಾದ್ರೂ ಮೆಸೇಜ್ ಮಾಡ್ಕೊತ ಇರ್ತೀರಾ, ಅವಾಗ ಅಲ್ಲಿ ಕೂಡ ಟೈಮ್ ಆಗಿಬಿಡುತ್ತೆ. ಅವಾಗ ಮತ್ತೆ ನಾಳೆ ಹೋಗೋಣ ಅಂತ ಟೈಮ್ನ ಸ್ಕಿಪ್ ಮಾಡ್ತೀರಾ. ಅದೇ ಮತ್ತೆ ಯಾವ ರೀತಿ ಡಿಸ್ಟ್ರಾಕ್ಷನ್ ಅಂದರೆ, ಫುಡ್ಡಲ್ಲಿ ನಾವು ಕಂಟ್ರೋಲ್ ಮಾಡೋದಿಲ್ಲ. ಯಾವ ಥರ ಅಂದರೆ, ನಾವು ಇವತ್ತಿಂದ ಡಯಟ್ ಮಾಡ್ತೀನಿ ಅಂತ ಅಂದ್ಕೊಂಡಿರ್ತೀರ, ಬಟ್ ಡಯಟ್ ಮಾಡೋದಕ್ಕಾಗೋದಿಲ್ಲ. ಯಾಕೆ ಗೊತ್ತಾ? ನೀವು ಅಂದ್ಕೊಂಡಿರ್ತೀರ ನಾನು ತರಕಾರಿನೇ ತಿಂತೀನಿ, ವೆಜಿಟೇಬಲ್ಸ್ ಜೊತೆಗೆ ಫ್ರೂಟ್ಸು, ಚಪಾತಿ, ಈ ಥರ ಫುಡ್ ಮೇಂಟೈನ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿರ್ತೀರ. ಆದರೆ ಹೊರಗಡೆ ಹೋದಾಗ ಸ್ಮೆಲ್ನ ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ, because you have addicted to dopamine food.
ಆ ಫುಡ್ನ ತಕ್ಕೊಂಡಾಗ ಮಾತ್ರ ನಿಮಗೆ ಒಂದು ಡೋಪಮೈನ್ ಸಿಗುತ್ತೆ. ಅದನ್ನು ಅಡಿಕ್ಟ್ ಆಗಿರೋದ್ರಿಂದ ನಾವು ದೂರ ಆಗ್ಬೇಕು ಫಸ್ಟ್. ಅವಾಗ ಮಾತ್ರ ನಾವು ಫಿಟ್ ಆಗೋಕ್ಕೆ ಸಾಧ್ಯ. ನಮ್ಮ ದೇಹದಲ್ಲಿ ನ್ಯೂರೋ ಟ್ರಾನ್ಸ್ಮಿಟರ್ಸ್ ಎಲ್ಲ ಏನಾಗಿರುತ್ತೆ ಅಂದರೆ ಆ ಫುಡ್ಡಿಗೆ ಅಡಿಕ್ಟ್ ಆಗಿರುತ್ತೆ. ಅಂದರೆ ನೀವು ಅದನ್ನು ಅಡಿಕ್ಟ್ ಮಾಡ್ಕೊಂಡಿರ್ತೀರ. ಡೋಪಮೈನ್ ಅದಕ್ಕೆ ಮಾತ್ರ ಅಲ್ಲ, ಒಳ್ಳೆ ಫುಡ್ಡಿಗೆ ಕೂಡ ಅಡಿಕ್ಟ್ ಮಾಡ್ಕೋಬೋದು ನೀವು. ಆ ಡಿಸ್ಟ್ರಾಕ್ಷನ್ ಏನಂತ ನೀವು ಫಸ್ಟ್ ಅರ್ಥ ಮಾಡ್ಕೋಬೇಕು. ಆ ಫುಡ್ ನಿಮಗೆ ದೊಡ್ಡ distractions. You have to avoid that foods. ನೀವೇನು ಮಿಸ್ಟೇಕ್ ಮಾಡ್ತಾ ಇದ್ದೀರಾ ಅಂತ ಫಸ್ಟ್ ಒಂದು ಬುಕ್ಕಲ್ಲಿ ಬರ್ಕೊಳ್ಳಿ, ತಪ್ಪೇನಲ್ಲ. ಏನು ನಿಮ್ಮ ಡಿಸ್ಟ್ರಾಕ್ಷನ್ ಏನಾಗ್ತಾ ಇತ್ತು ಗೊತ್ತಾ? ಫೋನ್ ಡಿಸ್ಟ್ರಾಕ್ಷನ್ ಆಗ್ತಾ ಇದೆ ವರ್ಕೌಟ್ ಮಾಡೋದಕ್ಕೆ. ಆಮೇಲೆ ಜಂಕ್ ಫುಡ್ ನಿಮಗೆ ಡಿಸ್ಟ್ರಾಕ್ಷನ್ ಆಗಿದೆ, ಅದನ್ನು ಕೂಡ ಬರ್ಕೊಳ್ರಿ, ಇದನ್ನು ಮುಟ್ಟಬಾರ್ದು ಅಂತ. ಆಮೇಲೆ ಇನ್ನೊಂದು ಮೇನ್ ಥಿಂಗ್ ಏನು ಗೊತ್ತಾ? ಫೋನಲ್ಲಿ ಮಾತಾಡ್ರಿ, ಫ್ರೆಂಡ್ ಹತ್ರ ಮಾತಾಡ್ರಿ, ತಪ್ಪೇನಲ್ಲ. ಏನು ಡಿಸ್ಟ್ರಾಕ್ಷನ್ ಅಂದರೆ ಸುಮ್ಮ ಸುಮ್ಮನೆ ಫೋನಲ್ಲಿ ಗಂಟೆ ಗಂಟ್ಲೆ ಮಾತಾಡ್ತೀರಿ ಯಾಕ? ಅದನ್ನು ಕೂಡ ದೊಡ್ಡ ಡಿಸ್ಟ್ರಾಕ್ಷನ್. ನಿಮ್ಮದು ಡೋಪಮೈನ್ ಅಡಿಕ್ಟ್ ಅದಕ್ಕೂ ಕೂಡ ಆಗಿರುತ್ತೆ. ಜಾಸ್ತಿ ಮಾತಾಡಬಾರ್ದು. ಆ ಜಾಸ್ತಿ ಮಾತಾಡೋ ಸಮಯದಲ್ಲಿ ನೀವೇನಾದರೂ ವಾಕ್ ಮಾಡ್ರಿ, ಮಾತಾಡ್ತಾನೆ ವಾಕ್ ಮಾಡ್ರಿ, ತಪ್ಪೇನಿಲ್ಲ. ಬಟ್ ನೀವು ಮಾತಾಡೋದು ಬಿಟ್ಟರೆ ಜೊತೆ ವರ್ಕೌಟ್ ಕೂಡ ಮಾಡ್ತೀರಾ. ಸಂಜೆ ನೈಟ್ ಮಾತಾಡ್ತಾ ಇರ್ತೀರಲ್ಲ, ಲಾಂಗ್ ವಾಕ್ ಮಾಡಿರಿ, ಸ್ವಲ್ಪ ವರ್ಕೌಟ್ ಮಾಡಿರಿ, ಕಾರ್ಡಿಯೋ ವರ್ಕೌಟ್ ಮಾಡಿರಿ. ನೋಡ್ರಿ, ಅವಾಗ ಎಷ್ಟೊಂದು ಚೇಂಜಸ್, ಬದಲಾವಣೆ ಆಗುತ್ತೆ. ಮತ್ತು ಇನ್ನೊಂದು ಮನುಷ್ಯ ಏನು ನಾವು ಉಳು ತಪ್ಪು ಮಾಡ್ತೀವಂದರೆ ನಮ್ಮ ಮೈಂಡ್ ಸೆಟ್ ಸ್ಟ್ರಾಂಗ್ ಇರೋದಿಲ್ಲ ಫಸ್ಟ್ ಆಫ್ ಆಲ್. ಹೌದು, ಮೈಂಡ್ ಸೆಟ್ ಸ್ಟ್ರಾಂಗ್ ಆಗೋ ತನಕ ನಮ್ಮ ಬಾಡಿ ಸ್ಟ್ರಾಂಗ್ ಆಗೋದಿಲ್ಲ. ಯಾಕಂದರೆ ನಮ್ಮ ಮನ್ಸಿಗೆ ಬರ್ಬೇಕು. ಮಿರರ್ ಹತ್ರ ನಿಂತ್ಕೊಳ್ರಿ, ಟೀ ಶರ್ಟ್ ಬಿಚ್ಚಿ ನಿಂತ್ಕೊಳ್ರಿ, ಹೆಂಗಿದ್ದೀರ ಅಂತ. ಬಟ್ಟೆ ಎಲ್ಲ ನಿಂತ್ಕೊಳ್ರಿ, ಥೂ ಎಷ್ಟು ಫ್ಯಾಟ್ ಇದೆ, ನೀವು ಅನ್ಕೊಂಡಿರೋ ಅಂಥ ಬಟ್ಟೆ ಫಿಟ್ ಆಗ್ತಾ ಇಲ್ಲ ನಿಮಗೆ, ಹೌದಲ್ವಾ? ಅದಕ್ಕೆ ಏನು ಮಾಡ್ಬೇಕು ಹೇಳ್ರಿ? ನಾನು ಬದಲಾಗ್ಬೇಕಂತ ನಿಮ್ಮ ಮನ್ಸಿಗೆ ಬರಬೇಕು. ನಾನು ಈ ಫುಡ್ ಮುಟ್ಟಬಾರ್ದು, ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬಾರ್ದು ಯಾರ ಹತ್ರನೂ, ನನಗೆ ನಾನು ಟೈಮ್ ಕೊಡಬೇಕು, ಔಟ್ಸೈಡ್ ಫುಡ್ ಅವಾಯ್ಡ್ ಮಾಡಬೇಕು ಅಂತ ನಿಮಗೆ ಮನ್ಸಲ್ಲಿ ಬರ್ಬೇಕು ಫಸ್ಟ್. ಥೂ ಇದೇನ್ರಿ ಇಷ್ಟೊಂದು ಫ್ಯಾಟ್ ಐತಲ್ಲ, ನಾನು ಇದನ್ನೆಲ್ಲ ಚೇಂಜ್ ಮಾಡ್ಬೇಕಂತ ನಿಮ್ಮ ಮನ್ಸಾಗ ಬರ್ಬೇಕು, ಹೌದಲ್ವಾ? ಅಲ್ಲಿವರೆಗೂ ನಿಮ್ಮ ಬಾಡಿ ಚೇಂಜ್ ಆಗಲ್ಲ. ಮೈಂಡ್ ಸ್ಟ್ರಾಂಗ್ ಆಗಿರಬೇಕು. ಡೋಪಮೈನ್ ಅಡಿಕ್ಷನಿಂದ ಒಳ್ಳೆ ಡೋಪಮೈನಿಗೆ ಅಡಿಕ್ಟ್ ಆಗಬೇಕು. ಅಂದರೆ ಒಳ್ಳೆ ಫುಡ್ ತಗೊಳೋದಾಗಿರ್ಬೋದು, ನಿಮಗೆ ನೀವು ಸೆಲ್ಫ್ ಸ್ಕಿಲ್ಸ್ನ ಕಲಿಯೋದಾಗಿರ್ಬೋದು, ವರ್ಕೌಟ್ ಮಾಡೋದಾಗಿರ್ಬೋದು, ಇದಕ್ಕೆ ಸ್ವಲ್ಪ ಅಡಿಕ್ಟ್ ಮಾಡ್ಕೊಳ್ರಿ. ಅದರಿಂದ ಆವಾಗ ಆಟೋಮೆಟಿಕ್ಕಾಗಿ ನೀವು ತುಂಬ ಚೇಂಜಸ್ ಕಾಣ್ತೀರ. ನೀವು ಬೆಳಗ್ಗೆ ತಕ್ಷಣ ಫೋನ್ ನೋಡ್ತಾ ಇರ್ತೀರಲ್ಲ, ಆ ಟೈಮಲ್ಲಿ ಏನು ಮಾಡ್ತೀರ ಅಂದರೆ ಸ್ವಲ್ಪ ಮೆಡಿಟೇಟ್ ಮಾಡೋದಾಗಿರ್ಬೋದು, ಆಮೇಲೆ ವಿಜುವಲೈಸೇಷನ್ ಮಾಡೋದಾಗಿರ್ಬೋದು, ಅಫರ್ಮೇಷನ್ ಮಾಡೋದಾಗಿರ್ಬೋದು, ಈ ರೀತಿ ಪ್ರತಿಯೊಂದು ಮಾಡಬೇಕು. ಅಫರ್ಮೇಷನ್ ಅಂದರೆ ನಮ್ಮ ಬಗ್ಗೆ ನಾವೇ ಒಳ್ಳೇದು ಮಾತಾಡೋದು. ಇಲ್ಲ ನಾನು ಫ್ಯಾಟ್ನ ಕರಗಿಸ್ತೀನಿ, ನಾನು ಒಳ್ಳೆ ಡಯಟ್ ಮಾಡ್ತೀನಿ, ಇವತ್ತು ನಾನು ಸೈಲೆಂಟ್ ಆಗಿರ್ತೀನಿ, ಇವತ್ತು ನಾನು ಜಾಸ್ತಿ ಮಾತಾಡೋದಿಲ್ಲ ಫೋನಲ್ಲಿ, ಆ ಜಾಸ್ತಿ ಮಾತಾಡೋ ಸಮಯನ ನಾನು ಫ್ಯಾಟ್ ಕರ್ಸೋದಕ್ಕೆ ಟೈಮ್ ಕೊಡ್ತೀನಿ, ಈ ಥರ. Then what was visualisation? Visualisation ಅಂದರೆ ನಾವು ಇಮ್ಯಾಜಿನೇಷನ್ಗೆ ಹೋಗೋದು. ಹಾಂ, ನಾನಿವಾಗ ಫ್ಯಾಟ್ ಕರಗಿಸಿದ್ದೀನಿ, ತುಂಬ ಜನ ನನ್ನ ಬಗ್ಗೆ ಹೊಗಳ್ತಾ ಇದ್ದಾರೆ, ಎಷ್ಟು ದಪ್ಪ ಇದ್ದ ಹೆಂಗಾದ ಅಂತ. ಇದೆಲ್ಲ ನಾವು ಮಾಡ್ಕೊತ ಬಂದಾಗ ನಿಜವಾಗ್ಲೂ ಕೂಡ ಬದಲಾವಣೆ ಆಗುತ್ತೆ. ಬೆಳಗ್ಗೆ ನೀವು ಮೆಡಿಟೇಟ್ ಕೂಡ ಮಾಡಬೇಕಾದ್ರೆ ನೀವು ಫಸ್ಟ್ ಇದನ್ನ ಅನ್ಕೊಂಡ್ಬಿಡ್ಬೇಕು ಟಾರ್ಗೆಟ್ಸ್ಗಳು. ಇಲ್ಲಪ್ಪ ಅಂದರೆ ಜರ್ನಲಿಂಗ್ ಮಾಡ್ಬೋದು. Then what was that journaling means? ಒಂದು ನೋಟ್ಸ್ ತಗೊಂಡು ಬರ್ಕೋಬೇಕು. Today targets: meditation, affirmation, visualization, workout, cardio, diet. Okay, ಆಮೇಲೆ ಜಾಸ್ತಿ ಮಾತಾಡ್ಬಾರ್ದು, ಇದೆಲ್ಲ ಬರ್ಕೋಬೇಕು. ಆಮೇಲೆ ಇದೆಲ್ಲ ಟಾರ್ಗೆಟ್ ಕಂಪ್ಲೀಟ್ ಮಾಡಲೇಬೇಕಂತ ನಿಮ್ಮ ಮನಸ್ಸಿಗೆ ಬರುತ್ತೆ. ಆಮೇಲೆ ನೈಟ್ ಬಂದಾಗ ಮಲ್ಗೋ ಸಮಯದಲ್ಲಿ ಏನೇನು ಬರ್ ಆಗಿದೆ target, right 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 mark ಹಾಕ್ಬೇಕು. ಆಮೇಲೆ today I am feeling very happy. ನಾವೇನು ಬರಿತೀವಲ್ಲ ಅದರಲ್ಲಿ ಕೂಡ ಎನರ್ಜೀಸ್ ಇರುತ್ತೆ. ಆ ಎನರ್ಜೀಸ್ ನಮಗೆ ತುಂಬ ಸಹಾಯ ಮಾಡುತ್ತೆ. ನೀವು ಕೂಡ ಬದಲಾವಣೆ ಕಾಣ್ತೀರಾ. ತುಂಬ ಜನ ಇದನ್ನು ಮಾಡ್ತಾ ಇರ್ತಾರೆ, ಅವರಿಗೆ ರಿಸಲ್ಟ್ ಬಂದಿರುತ್ತೆ, ಗೊತ್ತಿರುತ್ತೆ. ಬರೀ ಫಿಟ್ನೆಸ್ಸಿಗೆ ಅಂತಲ್ಲ, ನೀವು ಯಾವುದೇ ಗೋಲಿಗೆ ಆದರೂ ಆಗಲಿ ಜರ್ನಲಿಂಗ್ ಮಾಡಿದರೆ ತುಂಬ ಸಹಾಯ ಮಾಡುತ್ತೆ. ನಿಮ್ಮ ಡಿಸ್ಟ್ರಾಕ್ಷನ್ಗಳ್ನು ಕೂಡ ನೀವು ಬರ್ಕೊಳ್ರಿ. ನನಗೆ ಯಾರಿಂದ ತುಂಬ ತೊಂದರೆ ಆಗ್ತಾ ಇದೆ, ಯಾವ ಫುಡ್ಡು ನಮಗೆ ತೊಂದರೆ ಆಗ್ತಾ ಇದೆ, ಅವನ್ನೆಲ್ಲ ಡಿಸ್ಟ್ರಾಕ್ಷನ್ನ ಬರ್ಕೊಂಡು ಅವನ್ನೆಲ್ಲ ಅವಾಯ್ಡ್ ಮಾಡಿರಿ, ಓಕೆನಾ? ಅವಾಗ ಅವಾಗ ಸ್ವಲ್ಪ ತಗೊಳ್ಳಿ, ಹಾಗಂತ ಓವರಾಗಿ ಅಡಿಕ್ಟ್ ಆಗಿರ್ತಾರೆ, ದಿನ ಅದೇ ಫುಡ್ ಬೇಡ, ಬದಲಾವಣೆ ಮಾಡ್ಕೊಳ್ರಿ. ಖಂಡಿತವಾಗ್ಲೂ ನಿಮ್ಮ ಬಾಡಿ ಚೇಂಜ್ ಆಗುತ್ತೆ. <laughs> ಮತ್ತು ನೆಕ್ಸ್ಟು ನಿಮಗೆ ಡಯಟ್ ಯಾವ ರೀತಿ ಫುಡ್ ಮೇಂಟೈನ್ ಮಾಡೋದ್ರ ಬಗ್ಗೆ ವಿಡಿಯೋ ಬೇಕಂದ್ರೆ ನನಗೆ ಕಮೆಂಟ್ ಮಾಡಿರಿ. ಮತ್ತೆ ಸಿಗೋಣ. ಜೈ ಹಿಂದ್.